ಸ್ವಾರ್ಥಕ್ಕೆ, ದುರಾಸೆಗೆ, ಆಧುನಿಕತೆ ಅನ್ನೋ ಹೆಸರಲ್ಲಿ ಅನ್ನ ಕೊಡೋ ಫಲವತ್ತಾದ ಭೂಮಿನ, ಕೆರೆ ಕಟ್ಟೆಗಳನ್ನ, ಅಮೂಲ್ಯವಾದ ಅರಣ್ಯ ಸಂಪತ್ತನ್ನ ನಾಶ ಮಾಡ್ತಾನೆ ಇದ್ದಾನೆ. ಇದರಿಂದ ಭೂಮಿನೇ ನಂಬ್ಕೊಂಡಿರುವಂತ ರೈತ ಆತ್ಮಹತ್ಯೆ ಮಾಡ್ಕೋತಾ ಇದ್ದಾನೆ. ಸಾವಿರಾರು ಜೀವರಾಶಿಗಳು ಕೂಡ ನಾಶ ಆಗ್ತಾ ಇದೆ. ತನ್ನ ಮೇಲೆ ಮನುಷ್ಯನಿಂದ ಆಗ್ತಾ ಇರುವಂತ ದೌರ್ಜನ್ಯನ ಖಂಡಿಸೋಕೆ ಸ್ವತಃ ಭೂಮಿ ತಾಯಿನೇ ಎದ್ದು ಬಂದಿದ್ದಾಳೆ. ಎಸ್, ಸಮಾಜದ ಕಣ್ಣು ತೆರೆಸುವಂತ ಒಂದು ಅದ್ಭುತವಾದ ನಾಟಕವನ್ನ ನಿಮ್ ಮುಂದೆ ಪ್ರೆಸೆಂಟ್ ಮಾಡಕ್ಕೆ ಬರ್ತಾ ಇದ್ದಾರೆ.
ಬೇಕೇ ಬೇಕು, ಬೇಕೇ ಬೇಕು, ಧಿಕ್ಕಾರ ಧಿಕ್ಕಾರ,
ಸರ್ಕಾರಕ್ಕೆ ಧಿಕ್ಕಾರ,
ಧಿಕ್ಕಾರ ಧಿಕ್ಕಾರ,
ಸರ್ಕಾರಕ್ಕೆ ಧಿಕ್ಕಾರ.
ಕೇಳ್ತೀವಿ, ನ್ಯಾಯ ಕೇಳ್ತೀವಿ.
ಹಾ
ಮೂರ್ ವರ್ಷದಿಂದ ಮಳೆ ಬೆಳೆ ಇಲ್ಲದೆ ರೈತರು ಸಾಯ್ತಿದ್ರು, ಅದ್ರ ಕಡೆ ಸ್ವಲ್ಪ ಯೋಚನೆ ಮಾಡ್ತಿಲ್ಲ ಈ ರಾಜಕೀಯದವ್ರು.
ಹಾ ಹಾ
ಈ ಪಕ್ಷದವ್ರು ಆ ಪಕ್ಷದವ್ರನ್ನ, ಆ ಪಕ್ಷದವ್ರು ಈ ಪಕ್ಷದವ್ರನ್ನ ರೆಸಾರ್ಟ್ ಕರ್ಕೊಂಡೋಗಿ ಡೀಲಿಂಗ್ ಮಾಡೋದ್ನೇ ದೊಡ್ಡ ದೇಶದ ಅಭಿವೃದ್ಧಿ ಅನ್ಕೊಂಡವ್ರೆ.
ಹಾ
ಅದ್ರ ಬಗ್ಗೆ ಸ್ವಲ್ಪ ಯೋಚನೆ ಮಾಡ್ತಿಲ್ಲ ರಾಜಕೀಯದವರು.
ಹಾ.
ಅವ್ರಿಗೆ ಸರಿಯಾಗಿ ಬುದ್ಧಿ ಕಲಿಸ್ಲಿಲ್ಲ ಅಂದ್ರೆ ನಾನು ಈ ರೈತ ಚಳವಳಿ ನಾಯಕನೇ ಅಲ್ಲ.
ನೀನು ಹೋರಾಟಗಾರನೇ ಅಲ್ಲ.
ಹೆಂಗಜ್ಜ ಮೈಗೆ
ಸಾರಿ ಕಣಣ್ಣ, ಹೋರಾಟಕ್ಕೆ ಇನ್ನೊಂದು ಹೆಸರೇ ನೀನು ಒಂದೇ.
ಹಂಗ್ ಬರ್ಲ ದಾರಿಗೆ. ನೋಡ್ಲ ಸೋಮ, ಈ ಹೋರಾಟದ ಹೆಸರಲ್ಲಿ ಸ್ಟ್ರೈಕ್ ಮಾಡಿಸಿ ಎಷ್ಟು ಬರುತ್ತೋ ಅಷ್ಟು ಹಂಗೆ ಬಾಚ್ಕೊಬಿಡ್ಬೇಕು. ಇವತ್ ರಾತ್ರಿನೇ ನನ್ ಮೂರ್ ಕಾರು ನಿನ್ನೆರಡ್ ಕಾರ್ ತಗೊಂಡು ಬೆಂಗಳೂರಿಗೆ ಹೋಗಿ ಸ್ಟ್ರೈಕ್ ಶುರು ಮಾಡ್ಬಿಡುವ.
ಒಳ್ಳೆ ಐಡಿಯಾ ಕಣಣ್ಣ.
ಹಂಗಂತ ಆ ರೈತರನ್ನೆಲ್ಲ ನಮ್ ಕಾರು ಗಚ್ಕೊಂಡ್ಬಿಡ್ಬೇಡ ಕಣ್ಲಾ.
ಯಾಕೆ ಅವರು ಬರೋದ್ ಬೇಡವಾ?
ಬರ್ಬೇಕು ಕಣ್ಲಾ, ಅವ್ರಿದ್ರೆ ತಾನೇ ನಮ್ ಹೋರಾಟಕ್ಕೊಂದು ಕಳೆ.
ಹಾ
ಅವ್ರಿಗೆ ಅಂತಲೇ ನಾನು ಉಸ್ತುವಾರಿ ಸಚಿವರಿಗೆ ಫೋನ್ ಮಾಡಿ ಒಂದ್ ಇನ್ನೂರ್ ಮುನ್ನೂರ್ ಪುಕ್ಸಟೆ ರೈಲ್ ಟಿಕೆಟ್ ನ ಬುಕ್ ಮಾಡಿಸಿ ಒಬ್ಬೊಬ್ಬನ ಹತ್ರನು ಐನೂರು ರೂಪಾಯಿ ವಸೂಲಿ ಮಾಡ್ತೀನಿ.
ಹಾ, ಒಳ್ಳೆ ಐಡಿಯಾ ಕಣಣ್ಣ.
ಅಪ್ಪ ಅಪ್ಪ, ಅದೇನೋ ರೈತರ ಪರವಾಗಿ ಹೋರಾಟ ಮಾಡ್ತೀನಿ ಅಂತಿದ್ದೀರಿ, ನಿಮ್ಮ ಪುಣ್ಯ ಬರ್ಲಿ. ಮಳೆ ಬೆಳೆ ಬರ್ದೆ ರೊಟ್ಟಿ ಮಾಡಕ್ ಹಿಟ್ಟಿಲ್ಲ, ಹೆಂಡತಿ ಮಕ್ಕಳು ಹಸ್ಕೊಂಡ್ ಸಾಯ್ತವ್ರೆ.
ಅದ್ಕೆ ಮಲ್ಲಣ್ಣ, ನಿಮ್ಮಂತವ್ರ ನೋವು ನಾವು ಹೋಗ್ಲಾಡ್ಸಿ ನಿಮ್ ಜೀವನದಲ್ಲಿ ಬೆಳಕ್ ಬರ್ಬೇಕು ಅಂತ ತಾನೇ ನಾವು ಹೋರಾಟ ಮಾಡ್ತಿರೋದು.
ಹಾ
ಇವತ್ ರಾತ್ರಿ ಟ್ರೈನ್ಗೆ ನಮ್ ಜೊತೆ ಬಂದ್ಬಿಡು. ಎರಡ್ ದಿನ ಉಪವಾಸ ಕುಂತ್ರೆ ಸರ್ಕಾರದಿಂದ ಪರಿಹಾರ ತಾನಾಗೆ ಬರ್ತದೆ.
ಹಾ,
ಹೌದಾ? ಹಾಗಾದ್ರೆ ನಾನು ನಿಮ್ ಜೊತೆ ಬೆಂಗಳೂರಿಗೆ ಬರ್ಬೋದಾ?
ಓ, ಬರ್ಬೋದು ಬರ್ಬೋದು.
ಬರ್ಬೇಕಾದ್ರೆ ಐದ್ನೂರು ರೂಪಾಯಿ ತಗೊಂಬ, ನಮಗಲ್ಲ ರೈಟ್ ಟಿಕೆಟ್ಗೆ.
ಹ್ಮ್ ಹಾ,
ಐನೂರು ರೂಪಾಯಿನ?
ಹ್ಮ್.
ಹೊಟ್ಟೆ ಹಿಟ್ಟಿಲ್ಲ ಅಂತದ್ರಲ್ಲಿ ನನ್ನ ತಪ್ಪರದೇಶಿಗೆ ಎಲ್ಲಿಂದ ಬರ್ಬೇಕಷ್ಟೊಂದು ದುಡ್ಡು?
ನೋಡ್ವಲ್ಲಣ್ಣ, ನಾವ್ ಹೇಳಿದ್ದು ಕೇಳ್ಕೊಂಡ್ ಬರೋರ್ನ ಮಾತ್ರ ಕರ್ಕೊಂಡ್ ಹೋಗ್ತೀವಿ.
ಹಾ.
ಹೊರಡಕ್ಕೆ ಕಾರ್ ವ್ಯವಸ್ಥೆ ಮಾಡ.
ಅಪ್ಪ, ನಾನೇನ್ ಈ ಊರಲ್ಲಿ ಇರಲ್ಲ.
ನಿತ್ಕೋ ಮಗ, ನನ್ ಮಾತ್ ಕೇಳು. ನಿತ್ಕೊಳ್ಳಪ್ಪ, ನಿತ್ಕೊಳ್ಳೋ, ನಿತ್ಕೊಳ್ಳೋ, ನಿತ್ಕೊಳ್ಳೋ.
ಬಿಡಪ್ಪ, ಬಿಡಪ್ಪ, ನಾನು ಹೋಗ್ತೀನಿ. ಬ್ಯಾಡ ಬೇಡ ಅಂದ್ರೆ ಇಂಜಿನಿಯರಿಂಗ್ ಓದೋ ಅಂತ ಹಠ ಬಿದ್ದು ಓದ್ಸಿದ್ರಿ. ಆದ್ರೆ ಈಗ ನೋಡಿ, ನನ್ನ ಎಜುಕೇಶನ್ ತಕ್ಕಾಗೆ ಹೈಟೆಕ್ ಜಾಬು ಸಿಗ್ತಾ ಇಲ್ಲ. ಅಕಸ್ಮಾತ್ ಸಿಕ್ಕಿದ್ರು ಸಾಕಪ್ಪ ಅನ್ನೋ ತರ ಕಮಿಟ್ಮೆಂಟ್ಸ್ ನನ್ ಕೊಳ್ಳಿಗೆ ಸಿಕ್ಕಾಕೊಂಡು ಒತ್ತಾಡೋ ತರ ಆಗಿದೆ. ಅದಕ್ಕೆ ನಾನೊಂದ್ ನಿರ್ಧಾರಕ್ಕೆ ಬಂದಿದ್ದೀನಿ. ಅದಕ್ಕಾಗಲ್ಲ ಅಂತ ಮಾತ್ರ ನೀವು ಹೇಳ್ಬಾರ್ದು.
ನೀನ್ ಓದ್ಗೋಸ್ಕರ ಇಷ್ಟೆಲ್ಲ ಖರ್ಚು ಮಾಡಿರೋ ನಾನು ನಿನ್ ಮಾತಿಗಿಲ್ಲ ಅಂತೀನ? ಏನ್ ಹೇಳಪ್ಪ?
ಅಪ್ಪ, ಹೇಗಿದ್ರು ನಮ್ ತೋಟದಲ್ಲಿ ಈಗ ಮೊದ್ಲಿನ ತರ ಬೆಳೆನೂ ಬೆಳೀತಿಲ್ಲ, ಭೂಮಿಲಿರೋ ಫಲವತ್ತತೆನೂ ಉಳ್ಸ್ಕೊಂಡಿಲ್ಲ, ನಾವ್ ಹಾಕ್ಸಿರೋ ಬೋರ್ವೆಲ್ ನೀರು ಪಾತಾಳ ನೋಡ್ತಿದೆ. ಇನ್ ಮುಂದೆ ಈ ಹೊಲ ತೋಟನೆಲ್ಲ ನಂಬ್ಕೊಂಡ್ ಕೂರೋದಕ್ಕಿಂತ ಈ ಹದಿನೆಂಟು ಎಕರೆ ಜಮೀನ ಸೈಟ್ ಮಾಡಿ ಮಾರಿದ್ರೆ ಒಂದೇ ವರ್ಷದಲ್ಲಿ ಕೋಟ್ಯಾಂತರ ರೂಪಾಯಿ ದುಡ್ಡು ಮಾಡ್ಬೋದು. ನಾವ್ ಸಾಯೋವರೆಗೂ ನಮ್ ತಲೆಮಾರೆಲ್ಲ ಕುತ್ಕೊಂಡ್ ತಿನ್ಬೋದು.
ಏನು ಹೀಗನ್ಬಿಟ್ಟೆ? ತಾತ ಮುತ್ತಾತಂದ್ರು ಬದುಕಿ ಬಾಳಿ ನಮ್ ವಂಶದ ಕುಡಿಗಳಿಗೆ ನೆರಳಾಗಿರ್ಲಿ ಅಂತ ಮಾಡಿಟ್ಟ ಆಸ್ತಿನ ಮಾರ್ಬಿಡು ಅಂತಿದೀಯಲ್ಲೋ. ಬೇಡ ಕಣೋ, ಇದ್ಯಾಕೋ ನನಗ್ ಸರಿ ಕಾಣಿಸ್ತಿಲ್ಲ.
ಅಪ್ಪ, ಇದೆಲ್ಲ ಹಿರಿಯರ್ ಮಾಡಿರೋ ಸ್ವತ್ತೇ ನಿಜ. ಆದ್ರೆ ಅಪ್ಪ ಹಾಕಿದ್ದ ಆಲದ ಮರ ಅಂತ ಕೈ ಕಟ್ಕೊಂಡ್ ಕೂರೋದ್ರ ಬದ್ಲು ಕಾಲಿಗ್ ತಕ್ಕಾಗೆ ಬದ್ಲಾಗೋ ಜಾಣ್ತನ ಇರ್ಬೇಕು.
ಸರಿ, ಈಗ ನನ್ನ ಏನ್ ಮಾಡು ಅಂತೀಯಾ?
ಅಪ್ಪ, ಹೇಗಿದ್ರು ನಮ್ ಜಮೀನು ಹೈವೇ ಹತ್ರ ಇದೆ, ಆ ಕಡೆ ಏರ್ಪೋರ್ಟ್ ಇದೆ, ಈ ಕಡೆ ಬಂದ್ರೆ ಸಿಟ್ಟಿಂಗ್ ನಿಯರ್ ಇದೆ. ಇಂಥ ಬಂಗಾರದಂತ ಭೂಮಿನ ಕೊಡ್ತೀನಿ ಅಂದ್ರೆ ಕೊಂಡ್ಕೊಳ್ಳೋದಿಕ್ಕೆ ಜನ ಕ್ಯೂ ಕ್ಯೂ ನಿಂತ್ಕೋತಾರೆ.
ಇದೆಲ್ಲ ನಿಜವೇನೋ?
ಹೌದಪ್ಪ.
ಈ ಯೋಚನೆ ನಂಗೆ ಹೊಳಿಲೇ ಇಲ್ಲ ನೋಡು. ಸರಿ ನಡಿ, ನೀನ್ ಹೇಳ್ದಾಗೆ ನಮ್ ಜಮೀನ ಸೈಟ್ ಮಾಡಿ ಮುಂದಿನ ದಾರಿ ನೋಡೋಣ ಬಾ. ಯಜಮಾನ್ರೆ, ಚಿಕ್ಕ ಯಜಮಾನ್ರೆ, ನಮ್ ಭೂಮಿನ ಮಾರಿದ್ರೆ ಅಷ್ಟು ದೊಡ್ಡ ಲಾಭ ಬರ್ತದ?
ಹೌದು ಮಲ್ಲಣ್ಣ, ಡೆಫಿನೆಟ್ಲಿ.
ಯಜಮಾನ್ರೆ, ನನ್ ಭೂಮಿನೂ ಹೆಚ್ಚು ಕಮ್ಮಿ ನಾಲ್ಕು ಎಕರೆ ಐತೆ. ಅದ್ರಾಗ ಒಂದ್ ಎಕರೆ ಪೂರಾ ಹಾಳಾಗೋಗೈತೆ. ಮಳೆ ಬೆಳೆ ಬರ್ದೆ ದಿಕ್ಕೇ ತೋಚ್ದಂಗಾಗಿತ್ತು. ನೀವೇನೋ ಹೊಸ ದಾರಿ ಕಂಡ್ಕೊಂಡಿದ್ದೀರಲ್ಲ, ಅದ್ನ ನಂಗೂ ಹೊಸಿ ಹೇಳಿ ಸಹಾಯ ಮಾಡಿ ಸ್ವಾಮಿ.
ನೋಡಿ ಮಲ್ಲಣ್ಣ, ನಮ್ ಜಮೀನ ಕೊಂಡ್ಕೊಳ್ಳೋರಿಗೆ ಹೆಂಗಂದ್ರೆ ಹಂಗೆ ಜಮೀನ್ ತೋರ್ಸಕ್ ಆಗಲ್ಲ. ಅದಕ್ಕೆ ಅಂತಾನೆ ಕೆಲವೊಂದ್ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಅಂತ ಇರುತ್ತೆ. ಗಾಳಿ, ನೀರು, ಬೆಳಕಿನ ವ್ಯವಸ್ಥೆ ಜೊತೆಗೆ ವಾಸ ಮಾಡೋ ಯೋಗ್ಯ ಅನ್ನೋ ತರ ರೆಡಿ ಮಾಡ್ಸಿರ್ಬೇಕು. ಇದಕ್ಕೆಲ್ಲ ತುಂಬಾ ಹಣ ಖರ್ಚಾಗುತ್ತೆ. ಇದೆಲ್ಲ ಆದ್ಮೇಲೆ ಮಾರಾಟ ಮಾಡೋದು. ಇದಕ್ಕೆಲ್ಲ ನೀವು ರೆಡಿನಾ?
ಏನು, ನಮ್ ಭೂಮಿನ ನಾವ್ ಮಾರ್ಬೇಕು ಅಂದ್ರೆ ಇಷ್ಟೆಲ್ಲ ಮಾಡ್ಬೇಕಾ? ಹ್ಞೂ, ಮತ್ತೆ ಕುರಿ ಕೊಬ್ಬಿದ್ರೆ ತಾನೇ ಜನ ತಗೊಳ್ಳೋದು. ನಡಿ ಮಗ ನೀನು, ಹೋಗೋಣ. ಬನ್ನಿ ಬುದ್ಧಿ. ಆ ಬನ್ನಿ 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 ಬುದ್ಧಿ. ಆ ಬನ್ನಿ.
ಬನ್ನಿ. ಓ, ಏನ್ ಮಲ್ಲಣ್ಣ, ನೀ ಸಾಮಾನ್ಯದವನಲ್ಲ ಬಿಡು. ಅದೃಷ್ಟ ಲಕ್ಷ್ಮೀನೇ ನಿನ್ ಮನೆಗೆ ಹುಡ್ಕೊಂಡು ಬರ್ತಾ ಇದೆ ಅಂದ್ರೆ ಏನು ನಿನ್ ಯೋಗ ಅಂತೀನಿ. ಹಾ ಬುದ್ಧಿ, ಇವನೇ ಮಲ್ಲಣ್ಣ ಅಂತ ಬೋ ಒಳ್ಳೆ ಮಸ ಬುದ್ಧಿ.
ನಮಸ್ಕಾರ ಮಲ್ಲಣ್ಣ. ನಮಸ್ಕಾರ ಸ್ವಾಮಿ. ನೋಡು ಮಲ್ಲಣ್ಣ, ನೇರವಾಗಿ ವಿಷಯಕ್ಕೆ ಬರ್ತೀನಿ. ನಾನು ಈ ಊರ್ನಲ್ಲೊಂದು ವಿದ್ಯುತ್ ಉತ್ಪಾದನೆ ಮಾಡೋ ಫ್ಯಾಕ್ಟ್ರಿನ ಶುರು ಮಾಡ್ಬೇಕು ಅಂತ ಅನ್ಕೊಂಡಿದ್ದೀನಿ. ಅದಕ್ಕೆ ಬೇಕಾಗಿರೋ ಭೂಮಿನ ನಾವು ಆಲ್ರೆಡಿ ಪರ್ಚೇಸ್ ಮಾಡಾಗಿದೆ, ನಿಂದೊಂದೇ ಬಾಕಿ ಇರೋದು.
ಹ್ಮ್
ನಿಮ್ಗೆ ನಮ್ ಭೂಮಿನ ಯಾಕ್ ಬೇಕು ಬುದ್ಧಿ? ನೋಡಯ್ಯ, ನಿನ್ ಭೂಮಿ ನಮ್ ಕಂಪ್ನಿ ಕಟ್ಟಕ್ಕೆ ತುಂಬಾ ಚೆನ್ನಾಗಿದೆ.
ಹಾ
ಅದಲ್ದೆ ಇಲ್ಲಿ ಉತ್ಪಾದನೆ ಆಗೋ ವಿದ್ಯುತ್ನ ನಾವು ಬೆಂಗಳೂರು ಕಳಿಸ್ತೀವಿ. ನೀವು ಬೆಂಗಳೂರಿಗೆ ವಿದ್ಯುತ್ ಕಳ್ಸಕ್ಕೆ ನಾವ್ಯಾಕ್ ಸ್ವಾಮಿ ನಮ್ಮೂರ್ನ ಬಲಿ ಕೊಡ್ಬೇಕು? ಅಲ್ಲಯ್ಯ, ನೀನ್ ಇಲ್ಲಿ ಬೆಳೆದು ಏನ್ ಸಂಪಾದನೆ ಮಾಡ್ತೀಯ? ಅದೇ ಈ ಭೂಮಿನ ನಮಗ್ ಕೊಟ್ರೆ ನಾ ನಿಮ್ಗೆ ಕೆಲ್ಸ ಕೊಡಿಸ್ತೀನಿ, ಕೈ ತುಂಬಾ ಸಂಬಳ ಕೊಡಿಸ್ತೀನಿ.
ನಮ್ ಬುದ್ಧಿ ಬಹಳ ಒಳ್ಳೆಯವರು.
ಮಾಡ ಕೆಲ್ಸ ಕೈ ತುಂಬಾ ಕಾಸು. ಚೆನ್ನಾಗಿದೆ ಸ್ವಾಮಿ ನೀವ್ ಹೇಳ್ತಿರೋದು. ರಟ್ಟಿ ಬಗ್ಸಿ ಬೆವ್ರು ಸುರ್ಸಿ ಹೊಲ ಉತ್ರೆ ಈ ಭೂಮಿ ತಾಯಿನೇ ಹೊಡ್ತುಂಬ ಅನ್ನ, ಕೈ ತುಂಬಾ ಕಾಸು ಕೊಡ್ತಾಳೆ. ಅಂತದ್ರಲ್ಲಿ ಫಲವತ್ತಾದ ಬೆಳೆ ಕೊಡ್ತಿರೋ ಭೂಮಿನ ಕೇಳ್ತಿದ್ದೀರಲ್ಲ, ನೀವೇನೋ ಫ್ಯಾಕ್ಟ್ರಿ ಶುರು ಮಾಡಿ ಅಂತ ಜಮ್ ಅಂತ ಕಾರಣ ಕೊಟ್ಟೋಯ್ತೀರ. ಆದ್ರೆ ನಿಮ್ ಫ್ಯಾಕ್ಟ್ರಿಯಿಂದ ಬರೋ ಹೊಗೆ ಹರಡೋ ಕಾಯಿಲೆ ಕಸಾಯನ ನಾವ್ ಅನ್ಭವಿಸ್ಬೇಕು ಅಂತೀರ. ಕ್ಷಮಿಸಿ ಸ್ವಾಮಿ, ನನ್ನ ಭೂಮಿನ ನಾನು ಯಾರಿಗೂ ಕೊಡಕ್ಕಿಲ್ಲ. ಅನ್ನ ಕೊಡೋ ಭೂಮಿ ತಾಯಿನ ಮಾರ್ಕೊಳ್ಳೋದು ಒಂದೇ, ಹೆತ್ತವನೆದೆಗೆ ಚೂರಿ ಹಾಕೋದು ಒಂದೇ.
ಓ ಗಾಡ್, ಟೆಲ್ ಹಿಮ್. ಇರಿ ಇರಿ, ಹಳ್ಳಿ ಜನ್ರಿ ಗೊತ್ತಾಗಲ್ರಿ ಬುದ್ಧಿ. ಏ ಮಲ್ಲಣ್ಣ, ಒಳ್ಳೆ ಮೂರ್ಖನಂಗ್ ಮಾತಾಡ್ಬೇಡ. ಅದೃಷ್ಟ ಲಕ್ಷ್ಮೀನೇ ನಿನ್ನ ಬಗಲ ಬಂದ್ ಕೂತ್ಕೋತೀನಿ ಅಂತವಳೆ, ನೀನಿದ್ರೆ ತಾಯಿ ತಾಯಿ ಅಂತ ಹೊಡ್ಕೊಳ್ತಿದೀಯಲ್ಲ ಯಾ.
ಕಮಿಷನ್ ಆಸೆಗೆ ಉಂಡು ಮನೆಗ್ ದ್ರೋಹ ಬಗ್ಗೆ ಗುಳ್ಳೆ ನರಿ ನೀನು.
ಅಯ್ಯೋ
ನಿನ್ನಂತವನ್ನ ಸಾಯಿಸಿದ್ರೆ ಪಾಪ ಬರಕಿಲ್ಲ, ನಂಗೆ ಬುದ್ಧೇಶ ಮಾಡಕ್ ಬರ್ತೀಯ?
ಅಯ್ಯೋ
ಮಲ್ಲಣ್ಣ, ಇನ್ನೊಂದ್ಸಲ ಸರಿಯಾಗಿ ಯೋಚನೆ ಮಾಡು.
ಹಾ
ಇದು ನಿಮ್ ಊರಿಗೆ ಬಂದಿರೋ ಒಂದ್ ಒಳ್ಳೆ ಅವಕಾಶ. ಏನಾದ್ರೂ ನಾವಿಲ್ಲಿ ಫ್ಯಾಕ್ಟ್ರಿ ಶುರು ಮಾಡಿದ್ವಿ ಅನ್ಕೋ, ನಿಮ್ ಊರಿನ ರೂಪುರೇಷನೆ ಬದಲಾಗ್ಬಿಡುತ್ತೆ.
ಹಾ
ನಿಮ್ ಊರ್ಗೊಂದ್ ಹೊಸ ಬ್ರ್ಯಾಂಡ್ ಬರುತ್ತೆ, ರೋಡ್ ಬರುತ್ತೆ. ನಿಮ್ಗೆ ನಮ್ ಊರಿಗೆ ಬರಕ್ ಅವಕಾಶ ಮಾಡ್ಕೊಟ್ರು ನಾವ್ ಊರ್ ಬಿಡ್ಬೇಕಂತಾಯ್ತು ಅಲ್ವಾ? ಏನೋ ಪಾಪ ಬಡೂರು, ಸಮಾಧಾನದಿಂದ ಮಾತಾಡೋಣ ಅಂತ ಇಲ್ಲಿವರೆಗೂ ಬಂದೆ.
ಹ್ಮ್
ನಿಮ್ ಭೂಮಿನ ನೀವಾಗೆ ಕೊಡ್ಲಿಲ್ಲ ಅಂದ್ರೆ ಅದನ್ ಹೇಗ್ ತಗೋಬೇಕು ಅಂತ ನಮಗ್ ಚೆನ್ನಾಗ್ ಗೊತ್ತು.
ಫೂ, ಇನ್ ಯಾಕದ್ ಬಿದ್ದೋಗೋ ಹಾಳಾಗೋಗೋ.
ಇಡೀ ಸರ್ಕಾರನೇ ನಮ್ ಕೈಯೊಳಗಡೆ ಇದೆ. ಬಂದ್ಬಿಡ್ತಾರೆ ತಲೆ ತಿನ್ನಕ್ಕೆ.
ತಾಯಿ, ನಾನ್ ಬದುಕಿದಂಗೆ ನಿನ್ನ ಇನ್ನೊಬ್ಬರ ಪಾಲ್ ಮಾಡಕ್ ನನಗೆ ಇಷ್ಟ ಇಲ್ಲ. ನನಗೇ ಬದುಕಕ್ ತ್ರಾಣ ಇಲ್ಲ, ಇನ್ನ ನಿನ್ ಹೆಂಗ್ ಉಳಿಸ್ಲಿ?
ನಿಲ್ಲು, ಸಾಯ್ಬೇಕಾಗಿರೋದು ನೀನಲ್ಲ.
ಯಾರದು? ಯಾರದು?
ಸರ್ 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 ನಿಲ್ಲಿ ಸರ್ ಸರ್. ನಾನು ಭೂಮಿ ತಾಯಿ, ಭೂಮಿ ತಾಯಿ, ಭೂಮಿ ತಾಯಿ.
ತಾಯಿ,
ಹೇಳು ಕಂದ, ಮೇಲೇಳು. ಅಳ್ಬೇಡ ಅಳ್ಬೇಡ. ನೀನು ನನ್ನ ಚೊಚ್ಚಲ ಮಗು. ನಿನ್ನನ್ನು ಹೀಗೆ ಅನಾಥ ಶವಾಗೋಗ್ಬಿಟ್ರೆ ತ್ರಿಕಾಲ ಪರ್ಯಂತ ಬ್ರಹ್ಮಾಂಡವನ್ನೇ ಸಾಕಿ ಸಲಹುವ ನನಗೆ ಗೌರವವಾದರೂ ಎಲ್ಲಿಂದ ಸಿಗುತ್ತೆ? ಸಾಯ್ಬೇಕಾಗಿರೋದು ನೀನಲ್ಲ, ಈ ಕೊಳತೋಗಿರೋ ರಾಜಕೀಯ ವ್ಯವಸ್ಥೆ, ಲಾಭಕೋರ ಕಂಪನಿಗಳು, ಅಂಧಕಾರವನ್ನೇ ಬೆಳಕು ಅನ್ಕೊಂಡಿರೋ ಈ ಸಮಾಜ. ಚುನಾವಣೆ ಹತ್ರ ಬರ್ತಿದ್ದಾಗೆ ನೂರಾರು ಭರವಸೆ ಕೊಟ್ಟು ವೋಟ್ ಹಾಕ್ಸ್ಕೊಂಡು ಕಣ್ಮರೆಯಾಗೋ ಈ ರಾಜಕೀಯ ನಾಯಕರ ಮುಂದೆ ಒಬ್ಬ ರೈತ ಬಂದು ತನ್ನ ದುಃಖನ ಹೇಳ್ಕೊಂಡ್ರೆ ಇದ್ರು ಇಲ್ಲಿರೋ ತರ ಜಾರ್ಕೊಳ್ತೀರ. ಕಾಯಕ ಯೋಗಿ, ಶ್ರಮಜೀವಿ, ದೇಶದ ಬೆನ್ನೆಲುಬು ಅಂತೆಲ್ಲ ಕೂಗಿ ಕೂಗಿ ಹೇಳ್ತೀರಿ. ಆದ್ರೆ ಅವನನ್ನೇ ತುಳಿದು ನೀವು ಕೋಟಿ ಕೋಟಿ ಸಂಪಾದನೆ ಮಾಡ್ತಾ ಇದ್ದೀರಾ. ನಮ್ ದೇಶಕ್ಕೆ ಸ್ವಾತಂತ್ರ್ಯ ಬಂದು ಇಷ್ಟು ವರ್ಷ ಆದ್ರೂ ನನ್ನ ಹೆಮ್ಮೆಯ ಮಗನಾದ ಗಾಂಧೀಜಿಯವರ ಗ್ರಾಮ ಸ್ವರಾಜ್ಯದ ಕನ್ಸು ಬರೀ ಕನ್ಸಾಗೆ ಉಳ್ದೋಯ್ತು. ಬರೀ ಫೋಟೋ ತೆಗೆಸ್ಕೊಂಡು ಟಿವಿಗೆ ಮುಖ ತೋರ್ಸ್ಕೊಂಡು ಪ್ರಚಾರ ಮಾಡ್ಕೊಳ್ಳೋದಲ್ಲೇ ಕಾಲ ಕಳೀತಿದ್ದೀರಾ. ನಿಮ್ಗೆ ನಿಜವಾಗ್ಲೂ ನನ್ ಮೇಲೆ ಪ್ರೀತಿ ಗೌರವ ಅನ್ನೋದಿದ್ರೆ ಮೊದ್ಲು ರೈತರ ಗೌರವ ಕೊಡೋದನ್ ಕಲೀರಿ. ನಿಮ್ಮ ಸ್ವಾರ್ಥಕ್ಕಾಗಿ ನಿಮ್ಮ ಸ್ವಾರ್ಥಕ್ಕಾಗಿ ಅನ್ನ ಕೊಡೋ ಭೂಮಿನ, ಕೆರೆ ಕಟ್ಟೆನೆಲ್ಲ ನಾಶ ಮಾಡಿ ಮರುಭೂಮಿನ ಸೃಷ್ಟಿ ಮಾಡ್ತಾ ಇದ್ದೀರಾ. ಇದೆಲ್ಲ ಶಾಶ್ವತ ಅಲ್ಲ ಅನ್ನೋ ಸತ್ಯ ಗೊತ್ತಿದ್ದು ನಿಮ್ಮ ಅಂತ್ಯವನ್ನ ನೀವೇ ಆಹ್ವಾನ ಮಾಡ್ಕೋತಾ ಇದ್ದೀರಿ. ಇದೇನ ನೀವು ಓದಿ ಗಳಿಸಿರೋ ಜ್ಞಾನ?
ಗಣಿಗಾರಿಕೆ ಹಾಗೂ ಯೋಜನೆಗಳ ಹೆಸರಲ್ಲಿ ಅಮೂಲ್ಯವಾದ ಅರಣ್ಯನ, ಕೋಟ್ಯಾಂತರ ಜೀವರಾಶಿಗಳನ್ನ ರಕ್ಷಿಸೋ ನನ್ನನ್ನ, ನನ್ನ ಒಡಲನ್ನ ಬಗದು ಜೀವ ಸೆಲೆಯಾಗಿದ್ದ ನನ್ನನ್ನ ಬರಡು ಬಂಜೆ ಮಾಡ್ತಾ ಇದ್ದೀರಾ. ಇವತ್ತಿನ ಅಲ್ಪ ಸುಖಕ್ಕೆ ನಿಮ್ಮ ಅಮೂಲ್ಯವಾದ ನಾಳೆಗಳನ್ನ ನೀವೇ ನಾಶ ಮಾಡ್ಕೋತಾ ಇದ್ದೀರಾ. ಭೂಮಿ ತಾಯಿ ಮಕ್ಕಳನ್ನ ಎಲ್ಲೆಲ್ಲಿ ಕಡೆಗಣಿಸ್ತಾರೋ ಅಲ್ಲಿ ಏನೇನ್ ಅನಾಹುತಗಳಾಗ್ತಿದೆ ಅಂತ ನಿಮ್ಗೆ ಈಗಾಗ್ಲೇ ಗೊತ್ತು. ಇದನ್ನ ಹೀಗೆ ಮುಂದುವರ್ಸ್ಕೊಂಡು ಹೋದ್ರೆ ನೀವು ನಿಮ್ಮ ನೆಮ್ಮದಿಯ ನಾಳೆಗಳನ್ನ ಕಳ್ಕೋಬೇಕಾಗತ್ತೆ. ನೀವು ನಿಮ್ಮ ನೆಮ್ಮದಿಯ ನಾಳೆಗಳನ್ನ ಕಾಣ್ಬೇಕಾದ್ರೆ ಮೊದ್ಲು ರೈತನ ಉಳಿಸಿ, ರೈತನ ಉಳಿಸಿ. ರೈತ ಉಳಿದ್ರೆ ನಾನು ಉಳಿತೀನಿ, ನಾನು ಉಳಿದ್ರೆ ನೀವೆಲ್ಲ ಉಳಿತೀರ. ಹಣದಿಂದ ಅನ್ನ ಹುಟ್ಟಲ್ಲ. ಮಣ್ಣನ್ನ ಹಣವಾಗಿಸ್ತಿರೋ ಅನ್ನವಾಗಿಸ್ತಿರೋ ನೀವೇ ಯೋಚನೆ ಮಾಡಿ. ನೀವೆಲ್ಲ ಮಾಡಿರೋ ಅನಾಹುತಗಳಿಂದ ಇವನಂತ ನಿಜವಾದ ರೈತರು ಉರುಳಿಗೆ ಕೊರಳು ಕೊಟ್ಟು ಇಲ್ಲವಾಗ್ತಿದ್ದಾರೆ. ಮಗು, ನನ್ನನ್ನ ನಂಬು. ದಿನದ ಬಹುತೇಕ ಸಮಯ ಭೂತಾಯಿ ಕೆಲಸಕ್ಕೆ ಮೀಸಲಿಡು. ದುಡಿಯದೆ ಸಮಯ ವ್ಯರ್ಥ ಮಾಡುವವರ ಸಹವಾಸ ಬಿಟ್ಬಿಡು. ಕೈ ಕೆಸರಾದರೆ ಬಾಯಿ ಮೊಸರು, ಕಾಯಕವೇ ಕೈಲಾಸ ಎಂದ ಬಸವಣ್ಣನ ತತ್ವಕ್ಕೆ ಬದ್ಧನಾಗಿರು.
ಹಾಲಲ್ಲತ್ತು ನೀರಲ್ಲತ್ತು ಹಾಲಲ್ಲತ್ತು ನೀರಲ್ಲತ್ತು. ಆಡಿ ಕಾಲು ದಣಿಯದು, ನೋಡಿ ಕಣ್ಣು ದಣಿಯದು, ಹಾಡಿ ನಾಲಗೆ ದಣಿಯದು, ಇನ್ನೇವೆ ನಿನ್ನೇವೇ.
ಆಡಿ ಕಾಲು ದಣಿಯದು, ನೋಡಿ ಕಣ್ಣು ದಣಿಯದು, ಹಾಡಿ ನಾಲಗೆ ದಣಿಯದು, ಇನ್ನೇವೆ ನಿನ್ನೇವೇ.
ನಾನಿಮ್ಮ ಕೈಯಾರೆ ಪೂಜಿಸಿ ಮನ ದಣಿಯಲೊಲ್ಲದು, ಇನ್ನೇವೆ ನಿನ್ನೇವೇ.
ಕೂಡಲ ಸಂಗಮ ದೇವಯ್ಯ, ನಿಮ್ಮ ಉದರವ ಬಗಿದಾನು ಹೋಗುವ ಫಲವೇ ನನಗೆ.
ನಿಮ್ಮ ಉದರವ ಬಗಿದಾನು ಹೋಗುವ ಫಲವೇ ನನಗೆ.